ಪಡಿತರ ಚೀಟಿದಾರರಿಗೆ ಇನ್ಮುಂದೆ ಈ ಸೌಲಭ್ಯ ಇಲ್ಲ. ಇಲ್ಲಿದೆ ಸಂಪೂರ್ಣ ಮಾಹಿತಿ. ಪ್ರಮುಖ ದಾಖಲೆಗಳಲ್ಲಿ ಪಡಿತರ ಚೀಟಿ ಕೂಡ ನೀಡಲಾಗುತ್ತದೆ. ಇದು ಬರೀ ಪಡಿತರ ಚೀಟಿ ಪಡೆಯಲು ಅಷ್ಟೇ ಅಲ್ಲದೆ ಯಾವುದೇ ಸರ್ಕಾರಿ ಸೌಲಭ್ಯಗಳ ಪಡೆಯಲು ಅರ್ಜಿ ಸಲ್ಲಿಕೆಗೂ ಅಗತ್ಯವಾಗಿರುತ್ತದೆ. ಇದರಲ್ಲೂ ಹಲವು ವಿವಿಧ ರೇಷನ್ ಕಾರ್ಡ್ ಇದ್ದು ಒಂದೊಂದಕ್ಕೆ ಒಂದು ರೀತಿಯಲ್ಲಿ ಪಡಿತರ ನೀಡಲಾಗುತ್ತದೆ. ಆದರೆ ಗೋಣಿಚೀಲ ನಿಯಮ ಮಾತ್ರ ಎಲ್ಲರಿಗೂ ಒಂದೇ. ಹಾಗಾದರೆ ಇದು ಏನು? ಇನ್ಮುಂದೆ ಒಂದೊಂದೇ ಯಾಕೆ ಎನ್ನುವುದು ಗ್ರಾಹಕರು ಗಮನಿಸಲೇಬೇಕಾದ ವಿಚಾರವೊಂದು ಇಲ್ಲಿದೆ. ಏನೆಂದರೆ ರಾಜ್ಯದಲ್ಲಿ ನಕಲಿ ದಾಖಲೆ ಸೃಷ್ಟಿಸಿ ಪಡೆದಂತಹ ಬಿ ಪಿ ಎಲ್ ಕಾರ್ಡ್ಗಳ ರದ್ದು ರದ್ದುತಿಗೆ ಸರ್ಕಾರ ಮುಂದಾಗಿದ್ದು, ಅಂತಹವನ್ನು ಎ ಪಿ ಎಲ್ಗೆ ಅಂದರೆ ಎ ಪಿ ಎಲ್ಗೆ ವರ್ಗಾಯಿಸುವ ಕೆಲಸ ನಡೆಯುತ್ತಿದೆ. ಮತ್ತೊಡ ಮತ್ತೊಂದು ಕಡೆ ಅನರ್ಹ ಬಳಕೆಯಿರುವ ಎಲ್ಲ ರೀತಿಯ ಪಡಿತರ ಚೀಟಿಗಳು ಕೂಡ ರದ್ದುಪಡಿಸುವ ಮಹತ್ವದ ಕಾರ್ಯವನ್ನು ಸಹ ಮುಂದುವರಿಸಿದೆ. ಈ ನಡುವೆಗೆ ಗೋಣಿಚೀಲ ನಿಯಮ ಮುನ್ನೆಲೆಗೆ ಬಂದಿದ್ದು ಹಾಗೆ ಇದೇನ್ ಇದನ್ನು ಎನ್ನುವ ಪ್ರಶ್ನೆ ಉತ್ತರ ಇಲ್ಲಿದೆ. ಹಾಗೆ ಹೌದು, ನ್ಯಾಯಬೆಲೆ ಅಂಗಡಿಗಳಿಗೆ ಪಡಿತರ ಕಾರ್ಡ್ ಹೊಂದಿರುವಂಥವರಿಗೆ ಅಕ್ಕಿ ತೆಗೆದುಕೊಂಡು ಹೋಗಲು ಗೋಣಿಚೀಲವನ್ನು ಉಚಿತವಾಗಿ ನೀಡುವುದಿಲ್ಲ. ಹಾಗೆಯೇ ಪಡಿತರ ಚೀಟಿದಾರರು ನ್ಯಾಯಬೆಲೆ ಅಂಗಡಿಗೆ ಅಕ್ಕಿ ಪಡೆಯಲು ಗೋಣಿ ಚೀಲವನ್ನು ತರಬೇಕಾಗುತ್ತದೆ ಎಂದು ದಕ್ಷಿಣ ಕನ್ನಡ ಜಿಲ್ಲಾ ಸರ್ಕಾರಿ ಪಡಿತರ ವಿತರಕರ ಸಂಘದ ಅಧ್ಯಕ್ಷ ಯಾರಂದರೆ ಕೇಶವಮೂರ್ತಿ ಸ್ಪಷ್ಟನೆ ನೀಡಿದ್ದಾರೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.